एक शुक्रवार मंगळवार में एक वाला वाला पूजा करायचं.
ಶ್ರೀ ತುಳಜಾಭವಾನಿ ಗುಡಿಯಿಂದ ಮಾತಾಡೋದು.
ನಮಗೆ ಮೆಹತರ್ ಮತ್ತು ಹಬೀಬ್ ಅಂತೂ ಕರೀತಾರೆ.
ಲಲಿತ ಪರಮೇಶ್ವರಿ ಕುಂಬುಲಿಗ.
ಸಬ್ಬಿಜನ ಗುಡಿನ.
ನಮಸ್ಕಾರ ಎಲ್ಲರಿಗೂ. ಆಷಾಢ ಮಾಸದ ಶುಭಾಶಯಗಳೊಂದಿಗೆ. ಆಷಾಢ ಮಾಸ ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಆಷಾಢ ಮಾಸಕ್ಕೆ ವಿಶೇಷವಾದ ಸ್ಥಾನಮಾನವಿದೆ. ಇಂಥ ಒಂದು ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾದಂತಹ ಈ ತಿಂಗಳಿನಲ್ಲಿ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿಯ ದಾಜಿಬಾನ್ ಪೇಟೆಯ ಅಂಬಾಭವಾನಿ ಗುಡಿಯಲ್ಲಿ ಸೋಮವಂಶ ಕ್ಷತ್ರಿಯ ಪಟೇಗಾರ್ ಜನ ಇಲ್ಲಿ ವಿಶೇಷವಾಗಿ ದೇವಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಹಾಗೂ ಈ ತುಳಜಾಭವಾನಿ ಗುಡಿ ದಾಜಿಬಾನ್ ಪೇಟದಲ್ಲಿ ಪ್ರತಿ ಈ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಹಾಗೂ ಮಂಗಳವಾರ ದಿವಸ ವಿಶೇಷ ರೀತಿಯಲ್ಲಿ ಪೂಜೆಯನ್ನು ಮಾಡುತ್ತಾರೆ. ಇಲ್ಲಿ ಆದಿಕಾಲದಿಂದ ಮೆಹತರ್ ಹಬೀಬ್ ಮನೆತನ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾ ಬಂದಿದೆ. ಇವತ್ತಿನ ದಿವಸ ಮಂಗಳವಾರ ವಿಶೇಷವಾದ ಪೂಜೆಯನ್ನು ಇಲ್ಲಿ ಮಾಡಿದ್ದಾರೆ. ನಾವೆಲ್ಲ ಬಂದು ದೇವಿಯ ದರ್ಶನವನ್ನು ಈ ಶುಭ ದಿವಸದಲ್ಲಿ.
भवानी गुड़ी वाला उधर भी यहाँ भी होवो छे, यहाँ लई अलंकार लई चंद करे छे।
ನವರಾತ್ರಿ ಒಳಗೆ ನಾವು ಆಕಿದ ಆರಾಧನೆ 9 ದಿವಸ ಆರಾಧನೆ ಮಾಡ್ತೀವಿ. ತುಳಜಾ ಅಂತಂದರೆ ಶೀಘ್ರ ವರ ಕೊಡುವಂಥ ಒಂದು ವರಪ್ರದಾಯಿನಿ ಆಕೆ. ಆಕಿನ ನಾವು ತುಂಬ ಆರಾಧನೆ ಮಾಡ್ತೀವಿ. ಒಳ್ಳೆ ದೇವಿ, ಒಳ್ಳೆ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾಳೆ ಎಲ್ಲ.
ನಮಸ್ಕಾರ, ನನ್ನ ಹೆಸರು ಚೈತ್ರ ಅಂತ. ನಾವು Dharwad ದಿಂದ ವಕೀಲರು ಇಲ್ಲಿ ಬಂದಿದ್ವಿ. ತುಳಜಾಭವಾನಿ ಮಂದಿರ ಇಲ್ಲಿ ಐತಂತ ಹೇಳಿದರು. ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು. ಇವತ್ತು ಆಷಾಢ ಇರೋದ್ರಿಂದ ಮಂಗಳವಾರದಿಂದ ದೇವಿ ವಿಶೇಷವಾದ ಪೂಜೆನೂ ಇಲ್ಲಿರುತ್ತೆ.
ಬಹಳ ಶಕ್ತಿವಾದಂಥ ದೇವತೆ ಅಂದರೆ ತಪ್ಪಾಗಲಾರ್ದು.
ವೆಂಕುಬಾಯಿ ಧರ್ಮದಾಸು आम्ही पहिले कमरीपेठ म्हणता आम्ही ह्या देवीन दर्शन करायचं. आता ओल्ड Hubballi ते यायचो, ओल्ड Hubballi अक्कीपेटे. हमने देवी शक्ती दीच आणि हमारा लेकरू बाळाने बी चोकट राखीचं तिना ती बी आम्ही ह्याच्या उनको हमने आशाचे घालीकनच देवीन दर्शन करायचं. नवरात्री करा 10 11 दिवस यायचो हे सत नवरात्री एकादश सभ्य जण एकादश करो कदाच हमने एक ಒಪ್ಪತ್ತು ಅಮಿತ್ ವ್ರತ ನವರಾತ್ರಿ करानो उपवास करायचो. उपवास करी का ना देवीन दर्शन करायचं. देवी शक्ती हमने ही नाना.
हांव श्री पांडुरंग सर नात्यो मुकुंद हबीब आई आमी श्री तुळजाभवानी गुडी पुजारी. एक अनंत काल ते आमी एक गुडी ती पुजारी करता पूजा करताय, मायनो सेवा करताय याचे. आणि काचे हर एक शुक्रवार मंगळवार आमी एक वाला वाला पूजा करायचं आणि सभ्य जण भक्तजी लोक ऐकन दर्शन करणं एक ऐचे. जय भवानी.
आम्ही अशोक हबीब ना आम्ही अंबाबाई आषाढ एकदा आणि सेवा करायचं.
ನನ್ನ ಹೆಸರು ವೀಣಾ. ಈ ಗುಡಿಗೆ ಬರಾಕತ್ತ ಭಾಳ ದಿನ ಆಯ್ತಾ, ಬಟ್ ಆ ಪೂಜೆ ಇವತ್ತು ಅಲಂಕಾರ ಚೆನ್ನಾಗಿ ಆಗೈತಿ. ಮತ್ತು ಇವತ್ತು ವಿಶೇಷ ಅಂದ್ರೆ ಇದು ಮಂಗಳವಾರ, ಆಷಾಢದ ಮಂಗಳವಾರ ಫಸ್ಟ್ ಮಂಗಳವಾರ ಆಗಿದ್ದಕ್ಕೆ ಇಲ್ಲಿ ಆರತಿ ತೊಗೊಂಬಂದು ಆರತಿ ಬೆಳಗುತ್ತಾ ಇದ್ದಾರೆ.
हमारो सन्नमा मंगळवार शुक्रवार सभी जण गर्दी ती पूजा करायचो, नैवेद्य लियावाचं, हಣ್ಣು काई चढावाचं, ಅಲ್ಲೇ ಅರ್ಬಾಟ್ನು ಸಣ್ಣ हमारो.
आम्ही ह्याच साचो इन दाजबान पेठ सालोणी मसाचो इन फर्स्ट मंगळवार के आरती घालायचो. अरबाट करायचो सण सभी जण आहे मात्र अरबाट ते वच लोको.
ತುಳಜಾಭವಾನಿ ಗುಡಿಯೊಳಗೆ ಆಷಾಢ ಮಾಸದ ಪೂಜೆಯನ್ನು ನೆರವೇರಿಸಲಾಗಿದೆ. ನಾವೆಲ್ಲರೂ SSK ಸಮಾಜದಿಂದ ಎಲ್ಲರೂ ಮನೆಯಲ್ಲಿ ಆರತಿ ಹಾಕಿ ದೇವಸ್ಥಾನಕ್ಕೆ ಬಂದು ಉಡಿಯನ್ನು ಕೊಟ್ಟು ಹೋಗುತ್ತೇವೆ. ಇದು
ವಜ್ರೇಶ್ವರಿ ಪೂಜಾರಿ हूँ. ಅಮ್ಮನ ದರ್ಶನ ಅಲಂಕಾರ ಸಬ್ಬಿ ಚೋಟಿಚ್ಚು ದರ್ ಮಂಗಳವಾರ ವಾಚ ಗುಡಿ.
ನಾವು ಅಶೋಕ್ ಪೂಜಾರಿಗೆ ಅಮ್ಮನ ದರ್ಶನ ನಮ್ಗೆ ಅದಕ್ಕೆ ಆಷಾಢ ಮಾಸ ಮಹತ್ವ ಲೈ ವಿಶೇಷ ಲೈ ಎಸಚ ಅಮ್ಮನ ಅಲಂಕಾರ ಚೋಡ್ಸಚ ಆಶೀರ್ವಾದ ಬಿ ಜಾಸ್ತಿ ಎಸ ಅಮ್ಮನ ಅಮ್ಮನ ಫೇರಿ ಬಿ ಲೈ ಚೋಡ ಎಸಚ. तो ಆಷಾಢ ಮಾಸ ಮೊಟ್ಟು ಪೂಜೆ हमारा है. ಮಂಗಳವಾರ ಶುಕ್ರವಾರ आवत चार मंगळवार शुक्रवार होत लई मोठं पूजा व्हायचं अम्मानं आणि अलंकार बी लई लई चुकोटी असायचं अम्मानं. ಈ ಅಮ್ಮನ ಆಶೀರ್ವಾದ लई मन लई शांत कवाडाचे.
ತುಳಜಾಭವಾನಿ ದೇವಸ್ಥಾನ ನೋಡೋಣ ಅಂತ ಬಂದಿದ್ವಿ. ಸುಂದರವಾಗಿದೆ, ಚೆನ್ನಾಗಿದೆ.
आम्ही पुजारी लोक आणि आम्ही आई पूजा हमारू वर्ष 8 वर्ष एकदा आवच आणि आषाढ मासमा आता हमार पूजा आईच आणि सभी जण आवो दर्शन. आज ललिता देवीನ ಪೂಜಾ कर्याच आणि आई देखी के सभी जना दर्शन करले हो सभ्योनी आणि देवी सभ्योनी कृपा कटाक्ष देन देखा म्हणजे हाव एकाई करलोच. सभी जण आवो गुडीनं.
आम्ही रूपा सुनील हबीब आज करेलु पूजा का कतर मंगळवार धर्मस्थळ कडे साइड ललित परमेश्वरी को मुलिकन गुडी छे, तई तीनों अवतार हमें आज कर्या छे।
सभी जना हो। मीनाक्षी पवार। कोटिलिंग नगर मा साचो मी। ते गुडीने आता हो, पूजा लई चोट कर्याचो।
सपना कलबुर्गी हो। आणि मंगळवार, शुक्रवार आषाढ छे मुलिकन पूजा लई उघड करताचो गुडीमा, देखी कन लई चोट कोड़े गई।
ಶ್ರೀ ತುಳಜಾಭವಾನಿ ಗುಡಿಯಿಂದ ಮಾತಾಡೋದು. ಅನಂತ ಕಾಲದಿಂದ ನಾವು ಇಲ್ಲಿ ಪೂಜೆ ಮಾಡಿಕೊಂಡು ಹೋಗುತ್ತೇವೆ ಮತ್ತು ಆಷಾಢನಲ್ಲಿ ವಿಶೇಷ ಮಂಗಳವಾರ ಮತ್ತು ಶುಕ್ರವಾರ ಅಲಂಕಾರವನ್ನು ಮಾಡುತ್ತೇವೆ. ವಿಶೇಷವಾಗಿ ಥರಥರದ ಅಲಂಕಾರವನ್ನು ಮಾಡುತ್ತೇವೆ ಮತ್ತು ಎಲ್ಲರೂ ಬಂದು, ಭಕ್ತಾದಿಗಳು ಬಂದು ಆಶೀರ್ವಾದ ಪಡೆದುಕೊಂಡು ಹೋಗಬೇಕು.
ತುಳಜಾಭವಾನಿ ಗುಡಿಯ ಅರ್ಚಕರಾಗಿದ್ದು, ನಮಗೆ ಮೆಹತರ್ ಮತ್ತು ಹಬೀಬ್ ಅಂತೂ ಕರೀತಾರೆ.
ಆಷಾಢ ಮಾಸದಲ್ಲಿ ತಾಯಿ ತುಳಜಾಭವಾನಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಭಕ್ತರನ್ನು ಆಕರ್ಷಿಸಿ, ಭಕ್ತರ ಮನೋಭಾವನೆ, ಭಕ್ತಿಯನ್ನು ಹೆಚ್ಚಿಸಿ ವಿಶೇಷವಾದ ಪೂಜೆಯನ್ನು ಮಾಡುತ್ತಿರುವಂತಹ ಹಬೀಬ್ ಮನೆತನಕ್ಕೆ ಒಮ್ಮೆ ನಾವು ತಾಯಿ ಆಶೀರ್ವಾದ ಅವರ ಮೇಲೆ ಸುರಿಯಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊತ, ಇವತ್ತಿನ ಈ ಅಲಂಕಾರ ಅದ್ಭುತವಾಗಿ ಬಂದಿದೆ. ಮಾಡಿದಂಥ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ನಾನು Suresh pawar ಅರ್ಪಿಸುತ್ತೇನೆ. ನಮಸ್ಕಾರ.